ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ, ನಾನು ಅಶ್ವಿನಿ ದೇವಾಡಿಗ. ಧರ್ಮಸ್ಥಳದಲ್ಲಿ ಶವವನ್ನ ಹೂತಿಟ್ಟಂತ ಕೇಸ್, ಆ ಕೇಸ್ಗೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಈಗಾಗಲೇ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನ ಈಗಾಗಲೇ ನೋಡ್ತಾನೆ ಇದ್ದೀವಿ. ಮತ್ತೊಂದು ಕಡೆಯಲ್ಲಿ ಮೂಳೆಗಳು ಕೂಡ ಸಿಕ್ಕಿದೆ. ಆದ್ರೆ ಈ ನಿಗೂಢ ವ್ಯಕ್ತಿ ಈ ನಿಗೂಢ ವ್ಯಕ್ತಿ ಕಾಣಿಸಿಕೊಂಡ ನಂತರದಲ್ಲಿ ಸಾಕಷ್ಟು ಕತೆಗಳನ್ನ ಕೇಳೋದಕ್ಕೆ ಸಿಕ್ತು. ಆದ್ರೆ ಈ ಸ್ಟೋರಿ ಇದೆಯಲ್ಲ, ನಿಜಕ್ಕೂ ಕೂಡ ಈ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್. ಗ್ರಾಮ ಪಂಚಾಯಿತಿಯಲ್ಲಿದೆ ಸಾವಿರಾರು ಸಾವಿನ ಲೆಕ್ಕ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಅತಿ ದೊಡ್ಡ ಸ್ಫೋಟಕ ಸುದ್ದಿ. ಗ್ರಾಮ ಪಂಚಾಯಿತಿಯಲ್ಲಿ ಸಾವಿರಾರು ಸಾವಿನ ಲೆಕ್ಕ ಇದೆ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಹಾಗಾದ್ರೆ? ಈಗಾಗಲೇ ಈ ನಿಗೂಢ ವ್ಯಕ್ತಿ ಎಲ್ಲರ ಸಮ್ಮುಖದಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅವನ ಸ್ಟೇಟ್ಮೆಂಟ್ ನಂತೆ, ಅವನ ದೂರಿನಂತೆ ಈಗಾಗಲೇ ಅಗಿಯೋದಕ್ಕೆ ಆರಂಭ ಆಗಿದೆ. ಆರು ಪಾಯಿಂಟ್ಗಳು ಆರು ಪಾಯಿಂಟ್ಗಳನ್ನ ಅಗ್ದಿದ್ದಾರೆ. ಆರನೇ ಪಾಯಿಂಟ್ ನಲ್ಲಿ ಮೂಳೆ, ಇವತ್ತು ಏಳನೇ ಪಾಯಿಂಟ್ ನಲ್ಲಿ ಉತ್ಖನನ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈತನ ಸುತ್ತ ಸಾಕಷ್ಟು ಪ್ರಶ್ನೆಗಳು ಹುಟ್ಟುಕೊಳ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಗ್ರಾಮ ಪಂಚಾಯಿತಿಯಲ್ಲಿ ಸಾವಿರಾರು ಸಾವಿನ ಲೆಕ್ಕ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಈತ ಕೆಲಸವನ್ನ ಮಾಡಿದ್ದ ಅನ್ನುವಂಥದ್ದನ್ನ ಈತನೇ ಹೇಳ್ಕೊಂಡಿದ್ದ. ಕಳೆದ ಹತ್ತು ವರ್ಷದಲ್ಲಿ ನಾಲ್ನೂರ ನಲವತ್ತ ಏಳು ಯುಡಿಆರ್ ಪ್ರಕರಣಗಳು ದಾಖಲಾಗಿರೋದು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ. ವಾರ್ಷಿಕವಾಗಿ ನೋಡೋದಾದ್ರೆ ನಲವತ್ತೈದು ಅಸಹಜ ಸಾವು. ಇದು ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಡಾಕ್ಯುಮೆಂಟ್ಸ್ ಹೇಳ್ತಾ ಇರುವಂತಹ ನಂಬರ್. ಪಂಚಾಯಿತಿ ಹಾಗೂ ಈ ಪೊಲೀಸರಿಗೆ ಸಹಜ ಸಾವಿನ ಕೇಸ್ನ ಲೆಕ್ಕ ಇದೆ. ಅದರ ಜೊತೆಯಲ್ಲಿ ಅಸಹಜ ಸಾವು ಎಷ್ಟಾಗಿದೆ ಅನ್ನುವಂಥ ಲೆಕ್ಕ ಕೂಡ ಇದೆ. ಕಾನೂನಿನಂತೆ ಈ ಶವಗಳ ವಿಲೇವಾರಿಯನ್ನ ಕೂಡ ಪಂಚಾಯಿತಿ ಮಾಡುತ್ತೆ. ಎರಡ್ ಸಾವಿರದ ಆರರಿಂದ ಪಂಚಾಯಿತಿಗೆ ಸೇರಿದಂತ ರುದ್ರಭೂಮಿ ಏನಿದೆ ಅಲ್ಲಿ ದಫನ್ ಮಾಡಲಾಗುತ್ತೆ. ಆದ್ರೆ ಎರಡ್ ಸಾವಿರದ ಒಂದರಿಂದ ಎಲ್ಲಾ ಲೆಕ್ಕಗಳು ಕೂಡ ಇದೆ. ಈಗ ರಿಪಬ್ಲಿಕ್ ಕನ್ನಡಕ್ಕೆ ಈ ಪಂಚಾಯಿತಿಯ ದಾಖಲೆಗಳು ಕೂಡ ಲಭ್ಯ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಗಮನಿಸ್ತಾ ಇದೀವಿ ನೋಡಿ. ನಾಲ್ನೂರ ನಲವತ್ತ ಏಳು ಶವಗಳಲ್ಲಿ ಅಸಹಜ ಸಾವು ಪ್ರಕರಣದಲ್ಲಿ ನೂರ ಎಂಬತ್ತ ಎಂಟು ಅಪರಿಚಿತ ಶವಗಳನ್ನ ಹೂಳಲಾಗಿದೆ. ಅದರಲ್ಲಿ ನೂರ ಐವತ್ತ ಒಂಬತ್ತು ಅಪರಿಚಿತ ಪುರುಷರ ಶವ, ಇನ್ನು ಇಪ್ಪತ್ತ ಒಂಬತ್ತು ಅಪರಿಚಿತ ಮಹಿಳೆಯರ ಶವ ಅನ್ನುವಂತ ವಿಚಾರ. ಉಳಿದಂತೆ ಇನ್ನೂರ ಐವತ್ತೊಂಬತ್ತು ಮೃತದೇಹವನ್ನ ಗುರುತಿಸಲಾಗಿತ್ತು. ಇದೆಲ್ಲವೂ ಕೂಡ ಎರಡ್ ಸಾವಿರದ ಒಂದರಿಂದ.
ಆ ನಂತರ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರ ಎರಡ್ ಸಾವಿರದ ಆರರಿಂದ, ಅದಕ್ಕೂ ಕೂಡ ಎಲ್ಲಾ ದಾಖಲೆ ಪತ್ರಗಳು ಕೂಡ ಇದೆ. ನೇತ್ರಾವತಿ ತೀರದ ಆಸುಪಾಸಿನಲ್ಲೇ ಸಂಸ್ಕಾರವನ್ನ ಕೂಡ ಮಾಡಲಾಗಿತ್ತು ಅನ್ನುವಂತ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, I think ಈ ಕ್ಷಣದ ರೋಚಕ ಟ್ವಿಸ್ಟ್ ಅಂತಂದ್ರೆ ಆತನೇ ಬರೆದಿರುವಂತ ಒಂದು ಪತ್ರ ಈಗ ಸಿಕ್ಕಿರುವುದು. ಅದರ ಜೊತೆಯಲ್ಲಿ ಈ ಅಸಹಜ ಸಾವು ಸಂಭವಿಸಿದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಒಂದರಿಂದ ಈ ಎರಡ್ ಸಾವಿರದ ಹನ್ನೆರಡರವರೆಗೂ ಕೂಡ ಅಲ್ಲೇ ಅದೇ ಜಾಗದಲ್ಲಿ ಹೂಳಲಾಗಿದ್ದಂತ ಶವಗಳ ಲೆಕ್ಕ ಎಲ್ಲವೂ ಕೂಡ ಪಂಚಾಯಿತಿಯ ಬಳಿ ಇದೆ. ಈಗ ನಮ್ಮ ನಮ್ಮ ಹತ್ರ ಇರುವಂತಹ ಡಾಕ್ಯುಮೆಂಟ್ಸ್ ಏನ್ ಸ್ಟೋರಿ ಹೇಳ್ತಾ ಇದೆ, ಏನೇನ್ ಡೀಟೇಲ್ಸ್ ಇದೆ?
ಅಶ್ವಿನಿ, ಮೊದಲನೇದಾಗಿ ಪಂಚಾಯತಿ ಹಾಗೂ ಪೊಲೀಸರ ಬಳಿ ಇರುವಂತಹ ದಾಖಲೆಗಳನ್ನ ತಾಳೆ ಹಾಕಿ ನೋಡಿದಂತ ಸಂದರ್ಭದಲ್ಲಿ ಪಂಚಾಯಿತಿಯಲ್ಲಿ ನಮೂದಾಗಿರುವಂತಹ ಹೆಸರುಗಳಿರುವಂತಹ ವ್ಯಕ್ತಿಗಳ ಅವಶೇಷಗಳು ಅಥವಾ ಹೆಣವನ್ನ ಹೂತಿದ್ರೆ ಮಾತ್ರ ಈ ಒಂದು ಆ ನದಿಯ ದಡದ ಸುತ್ತಮುತ್ತ ಇರ್ಬೋದು, ಬೆಟ್ಟ ಆಗಿರ್ಬೋದು, ಕಲ್ಲೇರಿ ಆಗಿರ್ಬೋದು, ಈಗ ಮಾರ್ಕ್ ಆಗಿರುವಂತಹ ಹದಿಮೂರು ಪ್ರದೇಶಗಳಲ್ಲಿ ಪಂಚಾಯಿತಿ ಕೊಡುವಂತ ಹೆಸರಿನ ವ್ಯಕ್ತಿಗಳ ಅಸ್ಥಿಪಂಜರ ಪತ್ತೆ ಆದರೆ ಆ ವಾಪಸ್ ಡೇಟಾವನ್ನ ಕಲೆಕ್ಟ್ ಮಾಡಿದಂತ ಸಂದರ್ಭದಲ್ಲಿ ಹೌದು, ಈ ವ್ಯಕ್ತಿ ಅನಾಮಧೇಯ ವ್ಯಕ್ತಿ ಹೇಳ್ತಿರುವಂತ ಅಥವಾ ಮಾಡಿರುವಂತ ಆರೋಪಕ್ಕೂ ಇಲ್ಲಿ ಸಿಕ್ಕಂತ ದೇಹಕ್ಕೂ ಸಂಬಂಧವಿಲ್ಲ, ಆತ ಸುಳ್ಳು ಆರೋಪವನ್ನ ಮಾಡ್ತಿದ್ದಾನೆ ಅಂತ ಹೇಳ್ಬೋದಾಗಿರುವಂತದ್ದು. ಒಂದು ವೇಳೆ ಪಂಚಾಯಿತಿ ಕೊಟ್ಟಂತ ಹೆಸರನ್ನ ಹೊರತುಪಡಿಸಿ ಇನ್ಯಾರದ್ದಾದರೂ ಅಸ್ಥಿಪಂಜರ ಸಿಕ್ಕಿದ್ದೆ ಆದಲ್ಲಿ ಆ ವ್ಯಕ್ತಿ ಹೇಳ್ತಿರುವಂತ ಅಂಶ ಸತ್ಯ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರವನ್ನ ನೋಡಬೇಕು. ಇದ್ರ ಜೊತೆಗೆ ಪೊಲೀಸ್ ದಾಖಲೆಗಳಲ್ಲೂ ಕೂಡ ಪಂಚಾಯಿತಿ ದಾಖಲೆಗಳು ಕೂಡ ಹೋಲಿಕೆಯನ್ನ ಮಾಡಿ ನೋಡಲಾಗುತ್ತೆ. ಅದಾದ ನಂತರವಷ್ಟೇ ಈ ವ್ಯಕ್ತಿಯ ಹೇಳಿಕೆಗೂ ಪಂಚಾಯಿತಿಯ ದಾಖಲೆಗೂ ಪೊಲೀಸರ ದಾಖಲೆಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಒಂದು ಟ್ರಯಾಂಗ್ಯುಲರ್ ಸ್ಟಡಿಯನ್ನ ಆದಂತ ಸಂದರ್ಭದಲ್ಲಿ ಯಾವುದೇ ಅನಾಮಿಕ ಶವ ಬಂದಂತ ಸಂದರ್ಭದಲ್ಲಿ ಪೊಲೀಸರ ನೇತೃತ್ವದಲ್ಲಿ ಬಾಡಿಯ ಒಂದು ಪೋಸ್ಟ್ ಮಾರ್ಟಮ್ ಮಾಡಲಾಗಿರುತ್ತೆ, ಯುಡಿಆರ್ ಮಾಡಿಸಲಾಗಿರುತ್ತೆ. ಅದಾದ ನಂತರ ಅವರ ಸಮ್ಮುಖದಲ್ಲಿ ಆ ದೇಹಗಳನ್ನ ಹೂಳಿಸಲಾಗಿರುತ್ತೆ. ಅದಕ್ಕೆ ಸಾಕ್ಷಿದಾರರು ಕೂಡ ಇರ್ತಾರೆ. ಆ ಸಾಕ್ಷಿದಾರರನ್ನು ಕೂಡ ಕರೆಸಿ ವಿಚಾರಣೆಯನ್ನ ಮಾಡುವಂತದ್ದು ವಿಶೇಷ ತನಿಖಾ ತಂಡದ ಮುಂದಿರುವಂತಹ ಈಗಿನ ಸವಾಲಾಗಿರುತ್ತೆ. ಇವಿಷ್ಟು ಆದ ನಂತರವಷ್ಟೇ ಈ ದಾಖಲೆ ಹಾಗೂ ಈ ವ್ಯಕ್ತಿ ಹೇಳಿರುವಂತಹ ದಾಖಲೆಗೂ ನೇರವಾದ ಸಂಬಂಧ ಇದೆಯಾ ಅಥವಾ ವ್ಯತಿರಿಕ್ತವಾದ ಆ ಮಾಹಿತಿ ಏನಾದ್ರೂ ಕೊಟ್ಟಿದ್ದಾನ, ಅದನ್ನ ನಾವು ಕಾದ್ ನೋಡ್ಬೇಕಾಗಿರುವಂತದ್ದು. ಅಶ್ವಿನಿ,
ಅಭಿಷೇಕ್, ಈಗಾಗಲೇ ಗಮನಿಸ್ತಾ ಇದೀವಲ್ಲ, ಈ ಡಾಕ್ಯುಮೆಂಟ್ಸ್ ಏನಿದೆ ಇದರಲ್ಲಿ ಆತನೇ ಬರೆದಿರುವಂತ ಪತ್ರ ಅಂತ ಹೇಳಲಾಗುತ್ತೆ. ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಆತ ಹೇಳಿರುವಂತೆ ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೇನೆ ಅನ್ನುವಂತ ವಿಚಾರ, ಇದೆಲ್ಲ ವಿಚಾರಗಳನ್ನ ಗಮನಿಸಿದ್ರೆ ಆತ ಹೇಳಿರುವಂತದ್ದು ಹೇಳಿರುವಂತದ್ದು ಪಾರ್ಷಿಯಲಿ ರೈಟ್, ಆದ್ರೆ ದೂರು ಏನ್ ನೀಡ್ತಾ ಇದ್ದಾನೆ ಅದು ಎಲ್ಲ ಒಂದ್ ಕಡೆ ಸರಿ ಇಲ್ಲ ಅನ್ನುವಂಥದ್ದನ್ನ ಈ ಡಾಕ್ಯುಮೆಂಟ್ಸ್ ಹೇಳುತ್ತಾ. ಹಾಗಾದ್ರೆ does it prove like that?
ಅಶ್ವಿನಿ, ಎರಡ್ ಸಾವಿರದ ಐದು ಜೂನ್ ಹದಿನಾಲ್ಕಕ್ಕೆ ಪೊಲೀಸ್ ಠಾಣೆಯಿಂದ ಪಂಚಾಯಿತಿ ಆಫೀಸ್ಗೆ ಒಂದು ಪತ್ರವನ್ನ ಬರೆಯಲಾಗುತ್ತೆ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿರುವಂತ ಈ ಒಬ್ಬ ವ್ಯಕ್ತಿ, ಅಂದ್ರೆ ಈಗ ಭೀಮಾ ಅಂತ ಏನ್ ಕರೆಯಲ್ಪಡಲಾಗ್ತಿದೆ, ಆ ವ್ಯಕ್ತಿ ದೂರನ್ನ ಕೊಟ್ಟಿದ್ದಾನೆ. ಇಲ್ಲಿ ಅನಾಥ ಶವವೊಂದು ಸಿಕ್ಕಿದೆ, ಗುರುತು ಪರಿಚಯವಿಲ್ಲದ ಶವವೊಂದು ಸಿಕ್ಕಿದೆ, ಅದನ್ನ ಹೂಳೋದಕ್ಕೆ ನನಗೆ ಜವಾಬ್ದಾರಿಯನ್ನ ನೀಡಲಾಗಿದೆ, ಅದನ್ನ ನಿಮ್ಮ ಗಮನಕ್ಕೆ ತಂದು ನಾನು ಹೂಳು ಹೂಳಿದ್ದೇನೆ. ಅದಾದ ನಂತರ ಅದಕ್ಕೆ ನೀಡಬೇಕಾದಂತ ಮೊತ್ತವನ್ನ ಕೊಡಿಸುವಂತೆ ಪೊಲೀಸ್ ಠಾಣೆಯಲ್ಲಿ ಮನವಿ ಮಾಡಿರುವಂತದ್ದು. ಅಂದ್ರೆ ಇಂಡೈರೆಕ್ಟ್ಲಿ ಆ ದಫನ ಕಾರ್ಯ ಏನಿರುತ್ತೆ ಅದನ್ನ ಈ ವ್ಯಕ್ತಿಯೇ ಮಾಡಿದ್ದಾನೆ. ಆ ಒಂದು ಜವಾಬ್ದಾರಿ ಈತನಿಗೆ ನೀಡಲಾಗಿತ್ತೆ. ಆ ಜವಾಬ್ದಾರಿಯನ್ನ ಆತ ನಿಭಾಯಿಸೋದಕ್ಕೆ ಮೊದಲು ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕಾಗಿತ್ತು, ಮಾಹಿತಿಯನ್ನ ನೀಡಿದ್ದಾನೆ. ಆ ಕಾರಣದಿಂದ ಆ ಪತ್ರ ಈ ಸದ್ಯದ ಮಟ್ಟಿಗೆ ಹೊರಬಂದಿರೋದ್ರಿಂದ ಈಗ ಅನಾಮಧೇಯ ವ್ಯಕ್ತಿ ಅಥವಾ ಭೀಮ ಏನಿದ್ದಾನೆ ಪೊಲೀಸರನ್ನ ಸಂಪರ್ಕವೇ ಮಾಡಿಲ್ಲ ಅಂತ ತನ್ನ ಪತ್ರದಲ್ಲಿ ಈ ಹಿಂದೆ ತಿಳಿಸಿದ. ಅಂದ್ರೆ ಧರ್ಮಸ್ಥಳದ ಪ್ರಕರಣವನ್ನ ಮಾತನಾಡಿದಂತಹ ಸಂದರ್ಭದಲ್ಲಿ ನನಗೆ ಆ ಪೊಲೀಸರನ್ನ ಇದುವರೆಗೂ ಭೇಟಿಯಾಗಿಲ್ಲ ಅಂತ. ಆದರೆ ಈಗ ಅದೇ ವ್ಯಕ್ತಿ ಪೊಲೀಸರನ್ನ ಸಂಪರ್ಕಿಸಿ ತಾನು ಈ ಬಾಡಿಯನ್ನ ಹೂಳಬೇಕು ಅಂತ ಅನುಮತಿಯನ್ನ ಪಡೆದಿರುವಂತ ಪತ್ರ ಸಿಕ್ಕಿರೋದ್ರಿಂದ ಆ ವ್ಯಕ್ತಿಯ ಹೇಳಿಕೆಗೆ ಈ ಸದ್ಯದ ಮಟ್ಟಿಗೆ ಎಷ್ಟರ ಪ್ರತಿಶತ ಸತ್ಯ ಇದೆ, ಎಷ್ಟರ ಪ್ರತಿಶತ ಪ್ರತಿಶತ ಸುಳ್ಳಿದೆ ಅನ್ನೋದನ್ನ ನೋಡ್ಬೇಕಾಗಿರುವಂತದ್ದು. ರೀಸನ್ ಏನು ಅಂದ್ರೆ, ನಾನು ಪೊಲೀಸನ್ನ ಭೇಟಿಯಾಗಿಲ್ಲ ಅಂತ ಹೇಳಿದಂತ ವ್ಯಕ್ತಿ ಪೊಲೀಸ್ ಸ್ಟೇಷನ್ ನೀಡಿರುವಂತಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿ ಪಂಚಾಯತಿಗೆ ಬಂದಿರುವಂತ ಲೆಟರ್ ನಲ್ಲೇ ಹೇಳಿದ್ದಾರೆ, ಈ ವ್ಯಕ್ತಿಯ ಹೆಸರನ್ನ ಉಲ್ಲೇಖ ಮಾಡಿ ಈತನೇ ನಮ್ಮನ್ನ ಸಂಪರ್ಕ ಮಾಡಿದ್ದ ಅಂತ. ಅಲ್ಲಿಗೆ ಈ ವ್ಯಕ್ತಿ ಈ ಹೆಣಗಳನ್ನ ಹೂಳುವಂತ ಅಧಿಕ ಅಂದ್ರೆ ಅಧಿಕ ಕೆಲಸವನ್ನು ಕೂಡ ಮಾಡ್ತಿದ್ದ, ತನ್ನ ಕೆಲಸದ ಜೊತೆಗೆ ಈ ಕೆಲಸವನ್ನು ಕೂಡ ಮಾಡ್ತಿದ್ದ ಅನ್ನೋದನ್ನ ನಾವಿಲ್ಲಿ ಮರಿಬಾರ್ದು. ಈ ಒಂದು ಪತ್ರದಲ್ಲಿ ಅರ್ಥ ಆಗ್ತಿರುವಂತದ್ದು ಏನು ಅಂದ್ರೆ, ಯಾವುದೋ ರಸ್ತೆಯಲ್ಲಿ ಹೋಗ್ತಿರುವಂತ ವ್ಯಕ್ತಿ ಅನಾಥ ಶವ ಸಿಕ್ತು ಅಂತ ಪೊಲೀಸ್ ಠಾಣೆಗೆ ಹೋಗಿ ಹೇಳೋದಿಲ್ಲ. ಬದಲಾಗಿ ಯಾರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ ಅದೇ ವ್ಯಕ್ತಿ ಹೇಳಬೇಕಾಗತ್ತೆ, ಅಥವಾ ಈತನ ಮುಖಾಂತರ ಹೇಳಿಸಿರ್ಬೇಕಾಗತ್ತೆ. ಈತನಿಂದ ಯಾರಾದ್ರೂ ಪೊಲೀಸ್ ಠಾಣೆಗೆ ಹೇಳಿಸಿದ್ರ ಅನ್ನೋದು ವಿಚಾರವನ್ನ ತನಿಖೆ ಮಾಡಬೇಕಾಗತ್ತೆ. ಆದ್ರೆ ಒಂದಂತೂ ಸತ್ಯ, ಎರಡು ಸಾವಿರದ ಐದರ ಪತ್ರ ಈಗ ಮುನ್ನೆಲೆಗೆ ಬರ್ತಿದೆ ಅಂದಾಗ ಪ್ರಾಬಬ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಪಂಚಾಯತಿ ಆಗಿರ್ಬೋದು, ಇವರು ಕೂಡ ದಾಖಲೆಗಳ ಮೇಲೆ ವರ್ಕ್ ಮಾಡ್ತಿರುವಂತದ್ದು. ಇಲ್ಲಿ ಸಿಕ್ಕ ಅಸ್ಥಿ ಪಂಜರಕ್ಕೂ ಆ ಮಿಸ್ಸಿಂಗ್ ಆಗಿದಂತ ವ್ಯಕ್ತಿಗೂ ಏನಾದ್ರೂ ನೇರವಾದಂತಹ ಸಂಬಂಧ ಸಂಬಂಧ ಇದೆಯಾ ಅನ್ನೋದನ್ನ ಪರಿಶೀಲನೆ ಮಾಡುವಂತದ್ದು. ಇಂತಹ ಅನೇಕ ದಾಖಲೆಗಳನ್ನ ಈಗ ಪಂಚಾಯಿತಿ ಅಧಿಕಾರಿಗಳು ಆಗಿಂದ ಈಗಿನವರೆಗೂ ಯಾರ್ಯಾರಿದ್ದಾರೆ ವಾಪಸ್ ಅಗಿಯೋದಕ್ಕೆ ಬಗೆಯೋದಕ್ಕೆ ಶುರು ಮಾಡಿರುವಂತದ್ದು. ಪೊಲೀಸರು ಕೂಡ ಎಲ್ಲ ದಾಖಲೆಗಳನ್ನ ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. Ashwini.
Okay, right Abhishek, thank you ಡೀಟೇಲ್ಸ್ಗೆ.